ಟ್ರೇಲರ್ ಮತ್ತು ಟೈಟಲ್ ಮೂಲಕವೇ ಭಾರಿ ನಿರೀಕ್ಷೆ ಮೂಡಿಸಿರುವ ‘ಅನುಕ್ತ’ ಚಿತ್ರ ಇಂದು ರಾಜ್ಯದಾದ್ಯಂತ ತೆರೆ ಕಂಡಿದೆ. ಹೇಳಿಕೊಳ್ಳಲಾಗದ ಅಥವಾ ಅನ್ಟೋಲ್ಡ್ ಸ್ಟೋರಿ ಎನ್ನಬಹುದಾದ ಈ ಚಿತ್ರದಲ್ಲಿ ಕರಾವಳಿ ಪ್ರದೇಶವನ್ನ ಹಿನ್ನೆಲೆಯಾಗಿಟ್ಟುಕೊಂಡು ಸಿನಿಮಾ ಮಾಡಲಾಗಿದೆ. ಕ್ರೈಂ ಥ್ರಿಲ್ಲರ್ ಅಂಶಗಳು ಈ ಚಿತ್ರದಲ್ಲಿವೆ. ಅಶ್ವಥ್ ಸ್ಯಾಮುಯೆಲ್ ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರದಲ್ಲಿ ಕರಾವಳಿ ಭಾಗದ ದೈವಾರಾಧನೆಯ ಜೊತೆ ಥ್ರಿಲ್ಲರ್ ಹಾದಿಯಲ್ಲಿ ‘ಅನುಕ್ತ’ ಚಿತ್ರ ಮೂಡಿಬಂದಿದೆ. ಇನ್ನು ಉದ್ಯಮಿ ಹರಿ ಬಂಗೇರ ಬಂಡವಾಳ ಹೂಡಿರುವ ‘ಅನುಕ್ತ’ ಚಿತ್ರದಲ್ಲಿ ನಟಿ ಅನು ಪ್ರಭಾಕರ್, ಬಹುಭಾಷಾ ನಟ ಸಂಪತ್ ಕುಮಾರ್, ಕಾರ್ತಿಕ್ ಅತ್ತಾವರ, ಸಂಗೀತಾ ಭಟ್ ಮತ್ತಿತರರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ‘ಅನುಕ್ತ’ ಚಿತ್ರ ಈಗಾಗಲೇ ಟ್ರೇಲರ್ನಲ್ಲಿ ಭಾರಿ ಸುದ್ದಿ ಮಾಡಿತ್ತು. ಆದರೆ ಈ ಚಿತ್ರ ಎಷ್ಟು ರೀತಿಯಲ್ಲಿ ಸದ್ದು ಮಾಡಬಹುದು ಅಂತ ಕಾದು ನೋಡಬೇಕಿದೆ.
ಇಂದು ಅಶ್ವಥ್ ಸ್ಯಾಮುಯೆಲ್ ಮೇರೆ ಡೈರೆಕ್ಟ್ ಬಂದಿನ ಅರ್ನ ಸುರುತ್ತ ಪಿಕ್ಚರ್ ಅನುಕ್ತ ಬಂದು ನೆಕ್ಕಿತ್ತೆ ಮಾತೆರ್ಲ ಕೊಂಚ ಕುತೂಹಲ ಉಲ್ಲೆರ್ ಮೂಡ್ ಎಂಚ ಬೈದಿನ ಬಂದು ಕೋಡೆ ಪ್ರೀಮಿಯರ್ ಶೋ ಆಯ್ನ ಹತ್ರ ಕೋಡೆ ರಾತ್ರೆ ಮಾತೆರ್ಲ ಬರೊಂದ್ರೆ ಎಡ್ಡೆ ರೆಸ್ಪಾನ್ಸ್ ಬೈದಿನ ಬಂದು ಒಂಜಿ ಒಂಜಿ ಕಾರ್ತಿಕ್ ಬಂಜನ್ ಬೊಕ್ಕ ಸಂತೋಷ್ ಒಂಜಿ ಪರಿಶ್ರಮ ಬನೊಲಿ ಒಂಜಿ 3 ವರ್ಷ ಬಂಗ ಬತ್ತದ ಒಂಜಿ ಎಡ್ಡೆ ಕತೆ ಬರೆದು ಒಂಜಿ ಎಡ್ಡೆ ರೀತಿಡ್ ಮೂಡ್ ಬೈದಿನ ಪಿಕ್ಚರ್. ಅವತ್ತಿನ ಛಾಯಾಗ್ರಾಹಕ ಪುನಃ ಮೋಹನ್ ಮನೋಹರ್ ಜೋಶಿಲ ಮೇರ್ಲೆ ಎಡ್ಡೆ ಮಂತದ್ದು ಒಂಜಿ ಛಾಯಾಗ್ರಹ ಕೊಡ್ತೀರಿ.
ಮಾತೆಲ್ಲ ಥಿಯೇಟರ್ಗೆ ಬರ್ತದೆ ಪಿಕ್ಚರ್ ತಗೋಡು ಎಂಕ್ಲೆಲ್ ಮಾತ ಹರಸಿ ಆಶೀರ್ವಾದ ಮನ್ಪೊಡು ಏನೊಂದಿಲ್ಲ ಮಾತೆಲ್ಲ ಬಲೆ.
ಇಂಚಿನ ಮೂವಿ ನಮ್ಮ ಕುಡ್ಲದಕ್ಲ ಪ್ರೊಡಕ್ಷನ್ ಉಂದುವೆ ಈ ರೇಂಜ್ ಬರ್ಪಿನಂಚಿನ ಮೂವಿ ಪಂಡ ಉಂದುವೆ ಫಸ್ಟ್ ಆದಿಪ್ಪೊಡು. ಅಂಚ ನಮ್ಮ ಪೂರೆಡಲ ಕುಡ್ಲದಕ್ಲ ದಾದ ವಿನಂತಿ ಬನ್ನಗ ನಮ್ಮ ಮನ್ಪುನಂಚಿನ ಇಂಚಿನ ಮೂವಿಗ್.